ಎಲ್ಲ ನಮ್ಮ ದೇಶಪ್ರೇಮಿ ಅಭಿಮಾನಿ ಬಂಧುಗಳೇ, ವೇದಿಕೆಯ ಮೇಲಿರುವ ಎಲ್ಲ ನಮ್ಮ ಎರಡೂ ಪಕ್ಷದ ನಾಯಕರೇ, ಈ ದಿವಸ ನಾವು ಏನು ಸೇರಿದ್ದೀವಿ, ಮುಂದಿನ ಲೋಕಸಭಾ ಚುನಾವಣೆಗೆ ಪ್ರಥಮ ಬಾರಿಗೆ ಮುಳಬಾಗಿಲಲ್ಲಿ ಸೇರಿದ್ದೀವಿ. ಇದೇ ರೀತಿ ಸಭೆ ಮುಂದುವರಿಸ್ಕೊಂಡು ನಾವು ಮಲ್ಲೇಶ್ ಬಾಬು ಅವ್ರನ್ನ ನಾವು ಹೆಂಗೆ ಮುನ್ಸಾಮಣ್ಣವ್ರು ಗೆಲ್ಲಿಸಿದ್ವಿ, ಅದೇ ರೀತಿಯಾಗಿ ಕಾರ್ಯ ವಾಚ ಮನಸ್ಸು ಮಾಡಿ ಎಲ್ಲರೂ ಸೇರಿಕೊಂಡು ಸಮನ್ವಯವಾಗಿ ಪಕ್ಷವನ್ನು JDS candidate ಆದ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಲಿಸಿ ಮುಂದೆ ಮೂರನೇ ಟರ್ಮ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವ್ರನ್ನ ನಾವು ಪ್ರಧಾನಿಯಾಗಿ ನೋಡ್ಬೇಕಂತ ಹೇಳ್ಬಿಟ್ಟು ಈ ಸಮಯದಲ್ಲಿ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ. ಹಾಗೇನೆ ಈ ಮೈತ್ರಿ ಇನ್ನೂ 20 ವರ್ಷ ಕಂಟಿನ್ಯೂ ಆಗಲಿ. ನಂದೊಂದು ಸ್ವಾರ್ಥ ಇದೆ ಇಲ್ಲಿ, 20 ವರ್ಷ ಕಂಟಿನ್ಯೂ ಆದರೂ ಸಹ ಒಂದ್ಸಲಿ JDS ಕೊಳ್ಳಿ, ಒಂದ್ಸಲಿ BJP ಕೊಳ್ಳಿ. ಇದು ನನ್ನ ಸ್ವಾರ್ಥ, ಇದು ನನ್ನ ಪಕ್ಷದ ಸ್ವಾರ್ಥ. ಇದು ಇದರಲ್ಲಿ ಏನಾದರೂ ಇದ್ರೆ ಏನು ನೀವೇ ಹೇಳ್ಬೋದು. 20 ವರ್ಷ ಕಂಟಿನ್ಯೂ ಆಗಲಿ, ಒಂದ್ಸಲಿ ನೀವು ತಗೊಳ್ಳಿ, ಒಂದ್ಸಲಿ ನಮಗೆ ಕೊಡಿ, ಸಮನ್ವಯವಾಗಿ ಹೋಗೋಣ. ಜೈ ಹಿಂದ್, ಜೈ ಭಾರತ್.
ವೆಂಕಟೇಶ್.